ಅಂದ್ರೆ ನಾನು ಅನುಷ್ಠಾನವನ್ನ ಗೈಯುವಾಗ ಎರಡು ದಿನ ನನಗೆ ಎಚ್ಚರ ಇದೆ. ಮೂರನೇ ದಿನಕ್ಕೆ ನನ್ನ ಯಡಿವೀರ ಸಿದ್ಧಲಿಂಗೇಶ್ವರರು ಬಂದು ನನ್ನ ನನ್ನ ಮಸ್ತಕದ ಮೇಲೆ ಕೈಯನ್ನು ಹಸ್ತವನ್ನು ಇಟ್ಟು, ಈ ಊರಿಗೆ ಬಹಳ ದೊಡ್ಡ ಗಂಡಾಂತರ ಆಗ್ತಿತ್ತು. ಈಗ ಎರಡು ದಿನದ ಹಿಂದೆ ಏನು ಗಂಡಾಂತರ ಆಗ್ತಿತ್ತಂದ್ರೆ ಒಂದು ಆಟೋ ಪಲ್ಟಿಯಲ್ಲಿ ಸ್ಪಾಟ್ಗೆ ನಾಲ್ಕೈದು ಜನ ಸಾಯ್ಬೇಕಾಗಿತ್ತು. ಅದು ನನಗೆ ಒಳಗೆ ಬಂದು ಹೇಳ್ತು, ಅಲ್ಲಿ ಜನ ಸಾಯಕಂದ್ರೆ ನೀನ್ ಅನುಷ್ಠಾನ ಭಂಗ ಆಗ್ತತೆ, ಅದು ತಡೆಗಟ್ಟು. ಗೋಚರ ಆದಾಗ ಊರಾಗ ಏನಾರ ಸತ್ರ ಅಂದ್ರೆ ನನ್ನ ಅನುಷ್ಠಾನ ಭಂಗಗೊಳ್ತತೆ ಅನ್ನೋದು ಒಂದು ಜ್ಞಾನ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಗವಿಯಲ್ಲಿ ಗುರೂಜಿ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್ ಲಮಾಣಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಆದ್ರಳ್ಳಿ ಎಂಬ ಗ್ರಾಮದಲ್ಲಿ ಗವಿ ಸಿದ್ದೇಶ್ವರ ಎಂಬ ಒಂದು ಗುಹೆ ಇದೆ. ಆ ಗುಹೆ ಒಳಗಡೆ ಜನ ಒಳಗಡೆ ಹೋಗಲಿಕ್ಕೆ ಭಯ ಪಡ್ತಾರೆ. ಯಾಕಂತಂದರೆ ಒಳಗಡೆ ಪೂರ್ತಿಯಾಗಿ ಕತ್ತಲು ಕವಿದು ಬಿಟ್ಟಿದೆ. ಒಳಗಡೆ ತುಂಬ ಭಯದ ವಾತಾವರಣ. ಅದಕ್ಕಾಗಿ ಜನಗಳು ಒಳಗಡೆ ಹೋಗಲಿಕ್ಕೆ ಭಯ ಪಡ್ತಾರೆ. ಅಂಥದ್ರಲ್ಲಿ ನಮ್ಮ ಪೂಜ್ಯರು ಮತ್ತು ತಪಸ್ವಿಗಳಾದ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಕೃಷ್ಣಾಪುರ ಮಠದ ಪೀಠಾಧಿಪತಿಗಳಾದ ಡಾಕ್ಟರ್ Kumarmaharaj ಅವರು ಗಾಳಿ, ಅನ್ನ, ನೀರು, ಬೆಳಕು ಇಲ್ಲದೇನೆ ಹನ್ನೆರಡು ದಿನಗಳ ಕಾಲ ಒಳಗಡೆ ತಪಸ್ಸು ಮಾಡ್ತಾ ಇದ್ರು. ಬನ್ನಿ ಹಾಗಾದರೆ ಆ ಹನ್ನೆರಡು ದಿನಗಳ ಅನುಭವ ಹೇಗಿತ್ತು ಅನ್ನೋದನ್ನು ಅವ್ರ ಬಾಯಿದ್ದನೇ ಕೇಳೋಣ. ಪ್ರಿಯ ವೀಕ್ಷಕರೇ, ವಿಷಯ ತಿಳಿತಾ ಇದ್ದ ಹಾಗೆ ನಮ್ಮ ಕ್ಯಾಮ್ರಾ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನಲ್ಲಿರುವ ಆದ್ರಳ್ಳಿ ಗ್ರಾಮದ ಗುಡ್ಡದ ಮೇಲಿರುವ ಗವಿ ಸಿದ್ದೇಶ್ವರ ಗುಹೆ ಕಡೆಗೆ ಹೊರಟೆವು. ಅಲ್ಲಿ ಹೋಗಿ ವಿಚಾರಿಸಿ ನೋಡಿದಾಗ ಸ್ವಾಮೀಜಿಯವರಿಗೆ ಗುಹೆಯಿಂದ ಹೊರಗಡೆ ತೆಗೆಯೋಕ್ಕಿಂತ ಮುಂಚೆ ಅಲ್ಲಿ ಪೂಜೆಯನ್ನು ನೆರವೇರಿಸಲಾಗಿತ್ತು. ಆ ಗವಿಯ ಬಾಗಿಲಿಗೆ ಕಟ್ಟಿರುವಂಥ ಗೋಡೆಯನ್ನು ಶಿರಹಟ್ಟಿ ಮಠಾಧೀಶರಿಂದ ಒಡೆಸಲಾಯಿತು.
ಗವಿಯ ಬಾಗಿಲಿಗೆ ಕಟ್ಟಿರುವಂಥ ಗೋಡೆಯನ್ನು ಒಡೆದು ಸ್ವಾಮಿಗಳಿಗೆ ಹೊರಗೆ ತಂದರು.
ರುದ್ರನಾಮಂ ಭಜೇಹಂ.
ಗ್ವಾರಪ್ಪನವರಿಂದ ಸಾಮೂಹಿಕ ನೃತ್ಯ ನಡೆಸಿದರು.
ನೀಡಬೇಕೆಂದು ಕೇಳ್ಕೊಳ್ಳಿ. ಇದೀಗ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕು ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡಬೇಕೆಂದು ಭಕ್ತರು ತಮ್ಮಲ್ಲಿ ಕೇಳ್ಕೊಳ್ಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಗೋಳಪ್ಪಗಳು ತಮ್ಮ ನೃತ್ಯದೊಂದಿಗೆ ಎಲ್ಲ ಸದ್ಭಕ್ತರಿಗೆ ಆಶೀರ್ವಾದ ನೀಡುವಂತ ಒಂದು ಮಾತೃಕಾಣಿಕೆ ಕೊಟ್ಟಿರುವಂತಹ ಗುರುಗಳು ನೆರವೇರ್ತಾ ಇದೆ. ಯಾರಷ್ಟು ನಾಟಕೀಯ ಕಾರ್ಯಕ್ರಮಕ್ಕೆ ಗೋಳಪ್ಪಾಜಿಯವರು ಸಮಾಪ್ತಿಯನ್ನ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕೆಂದು ದಯಮಾಡಿ ತುಂಬಿ ಮಾಡ್ತಾ ಇದ್ದೀನಿ. ದಯಮಾಡಿ ಗೋಳಪ್ಪಾಜಿಯವರು ಸಮಾಪ್ತಿ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ಳಿ ಮಾಡ್ತೇನೆ. ಕೃಷ್ಣಾಪುರವರು ತಮ್ಮಲ್ಲಿ ಸಮಾಪ್ತಿಗೊಳಿಸಲು ವಿನಂತಿಸಿಕೊಳ್ತಾ ಇದ್ದೀನಿ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡಬೇಕು. ದಯಮಾಡಿ ಗೋಳಪ್ಪಾಜಿಯವರು ತಮ್ಮ ಕಾರ್ಯವನ್ನ ನೆರವೇರಿಸಿದ್ದೀರಿ. ದಯಮಾಡಿ ಸಮಾಪ್ತಿ ಮಾಡಬೇಕೆಂದು.
ಕುಮಾರ ಮಹಾರಾಜರಿದ್ದ ಹನ್ನೆರಡು ದಿನ ಗವಿಯಲ್ಲಿದ್ದ ಅನುಭವದ ಮಾತುಗಳು.
ಮಹಾರಾಜರನ್ನ ಕಳ್ಕೊಂಡಿದ್ದೆ ಅನ್ನೋದು ಒಂದು ನೋವಿತ್ತು ನನ್ನಲ್ಲಿ. ರಾಮರಾವ್ ಮಹಾರಾಜರು ಹೇಗಿದ್ರಂದ್ರೆ ನನ್ನ ಕೈ ಹಿಡಿದು ನಡೆಸ್ತಕ್ಕಂತ ವ್ಯಕ್ತಿತ್ವವನ್ನು ಉಳ್ಳವರಾಗಿದ್ರು ರಾಮರಾವ್ ಮಹಾರಾಜರು. ಅವ್ರು ಇಪ್ಪತ್ತೈದು ವರ್ಷದವರಿದ್ದಾಗೆ ಊಟ ಗೀಟ ಇಲ್ಲ, ಊಟ ನೀ ಎಲ್ಲವನ್ನ ತ್ಯಜಿಸಿ ಬರೇ ಬೇವಿನ.
ಸೊಪ್ಪಿನ ಕಷಾಯ ಮತ್ತು ಪತ್ರಿ ಕಷಾಯದಲ್ಲಿ ಅವರ ಜೀವನವನ್ನ ಎಪ್ಪತ್ತೈದು ವರ್ಷಗಳ ಕಾಲ ಬದುಕಿದ್ರು, ಈ ಸಮಾಜಕ್ಕೆ ಸೇವಾ ಮಾಡಿದ್ರು. ರಾಮರಾವ್ ಮಹಾರಾಜರು ಎಪ್ಪತ್ತೈದು ವರ್ಷಗಳ ಕಾಲ ಈ ಸಮಾಜಕ್ಕೆ ಸೇವಾ ಮಾಡಿದ್ದಾರೆ. ರಾಮರಾವ್ ಮಹಾರಾಜರು ಅವರು ಲಿಂಗೈಕ್ಯ ಆದ ನಂತರ ನನಗ ತಂದೆ ಸ್ವರೂಪರೇ ಯಾರು ಇದ್ದಿದ್ದಿಲ್ಲ. ದಿಕ್ ದೋಷಲಾರ್ದಂಗ ಆದಾಗ ನಾನು ಅನೇಕ ಅನುಷ್ಠಾನಗಳನ್ನ ಗೈದ್ರು ಕೂಡ ಪ್ರಮುಖವಾಗಿ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಶಿರಹಟ್ಟಿ ಜಗದ್ಗುರುಗಳು ಮತ್ತು ಹತ್ತಿ ಮತ್ತೂರು ಗುರುಗಳು ಬಂದ್ರಂದ್ರೆ ಈ ಗವಿಗೆ ಬಾಗ್ಲ ಓಡಿರಿ ಅಂತೇಳಿ ಫಸ್ಟ್. ಯಾಕ ಅಂತೀನ್ರಿ ಅಂದ್ರ ಅವ್ರ ಮಾನಸಿಕ ಧೈರ್ಯ ಕೊಡ್ತಕ್ಕಂತ ಧೈರ್ಯ ಐತಲ್ಲ, ಬಹಳಷ್ಟು ಆ ತಂದೆ ಮಕ್ಕಳಕ್ಕಿಂತನೂ ಜಾಸ್ತಿ ನನಗ ಪ್ರೋತ್ಸಾಹ ಕೊಡ್ತಾರೆ. ವಿಷಯ ನಾನು ಬಹಳಷ್ಟು ಈ ಅನುಷ್ಠಾನದ ಒಂದು ಹವ್ಯಾಸವನ್ನು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿ. ಅಂದ್ರೆ ನಾನು ಸುಮಾರು ಹಿಮಾಲಯದ ತಪ್ಪಲಿನಲ್ಲಿ ಇರ್ತಕ್ಕಂಥದ್ದು ನೀಲ್ಕಂಠ ವರ್ಣಿ ಅಂತೇಳಿ ತಾವೆಲ್ಲ ಕೇಳಿರಬಹುದು. ಪೂಜ್ಯರಿಗೆ ಗೊತ್ತಿದೆ, ನೀಲ್ಕಂಠ ವರ್ಣಿ ಬಗ್ಗೆ ಗೊತ್ತಿದೆ. ಹಿಮಾಲಯದ ಪರ್ವತ ಗಂಗೋತ್ರಿ, ಯಮುನೋತ್ರಿ ಮತ್ತು ಕೇದಾರ್ನಾಥ್, ಬದ್ರಿನಾಥ್ ಮತ್ತು ಅನೇಕ ಹಿಮಾಚಲ ಪ್ರದೇಶ ಯಾರು ಹತ್ತಲಾರದಕ್ಕಂತ ತಪೋವನದಲ್ಲಿ ಕೂಡ ವರ್ಷಾನುಗಂಟ್ಲೆ ಅನುಷ್ಠಾನವನ್ನು ಗೈದಿರ್ತಕ್ಕಂಥ ನೀಲಕಂಠ ವರ್ಣಿ ಅವರ ಬುಕ್ಸ್ ಅನ್ನು ಓದಿ ಹವ್ಯಾಸವನ್ನು ಪಡ್ಕೊಂಡಿರ್ತಕ್ಕಂಥ. ನಂದು ಒಂದು ಕನಸಿದೆ, ಇಲ್ಲೆಲ್ಲ ಪರಮ ಪೂಜ್ಯರ ಆಶೀರ್ವಾದ ಐತೆ ಅಂದ್ರೆ ಆ ಕನಸು ಈಡೇರ್ತದೆ. ಇವತ್ತೆಲ್ಲ ಪರಮ ಪೂಜ್ಯರಲ್ಲಿ ಭಿನ್ನಾಯ ಮಾಡ್ಕೊಂತೀನಿ, ನಾನು ಹಿಮಾಲಯ ಪರ್ವತವನ್ನ ಮಾನಸ ಸರೋವರವನ್ನ ಹತ್ತಬೇಕನ್ನೋದು ಒಂದು ಭವ ಭವ ಒಂದು ದೊಡ್ಡ ಸಂಕಲ್ಪ ಅನ್ನೋದು. ಇವೆಲ್ಲವೂ ಸಾಧನೆ ಅಂದ್ರ ಮಾನಸ ಸರೋವರನ ಬೌದ್ಧ ಧರ್ಮಿ ಒಬ್ರು ಬೌದ್ಧ ಸಾಧುಗಳು ಮಾತ್ರ ಪ್ರವೇಶ ಮಾಡಿದಾರ, ಅಲ್ಲಿ ಮಠ ಹೋಗಿದಾರ ಅಂತೇಳಿ ದೊಡ್ಡ ಆ ತಾವೆಲ್ಲ ಬುಕ್ಸ್ ಗಳನ್ನ ಓದ್ತಾ ಇದ್ದೀರಿ. ನಾನು ಇದೇ ತಿಂಗಳ ಮೂವತ್ತಕ್ಕೆ ಮತ್ತು ಹಿಮಾಲಯಕ್ಕೆ ಹೋಗ ಹೊರಡ್ತಾ ಇದ್ದೇನೆ. ಇದೇ ತಿಂಗಳ ಮೂವತ್ತಕ್ಕೆ ಹಿಮಾಲಯಕ್ಕೆ ಹೊರಡ್ತಾ ಇದ್ದೇನೆ. ಮಹಾಸನ್ನಿಧಿಯವರು ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು. ಯಾಕ್ರಿ ಅಂದ್ರ ಅನೇಕ ಈ ಹವ್ಯಾಸವನ್ನು ಅನುಷ್ಠಾನ ಏನನ್ನ ಗೊತ್ತತೆ ಅಂದ್ರೆ ಮನುಷ್ಯ ಇದ್ದಾಗ ಏನ್ ಮಾಡ್ತಾನ್ರಿ ಅಂದ್ರ, ನಾವು ಈಗ ಬದುಕಿ ನಿಮ್ಮೆಲ್ಲದರಲ್ಲಿ ಮಧ್ಯೆ ಇದ್ದಾಗ ನೀವೆಲ್ಲ ತೆಗಳೋ ಭಕ್ತರು ಇರ್ತೀರಿ, ಹೊಗಳೋ ಭಕ್ತರು ಇರ್ತೀರಿ. ಆದ್ರ ನಾವು ಲಿಂಗೈಕ್ಯ ಆದ ನಂತರ ನಮ್ ಕಡ್ತೂರು ಗದಿಗೆ ನಿಮ್ಮೆಲ್ಲರಿಗೆ ಶಕ್ತಿಯಾಗಿ ಸ್ಫೂರ್ತಿಯಾಗಿ ಇರ್ಬೇಕಾಗ ಆಗಬೇಕ. ಅದ ಆಗಬೇಕಾದ್ರ ಅನುಷ್ಠಾನಗಳನ್ನ ಗೈಬೇಕಾಗ್ತದೆ. ನಮ್ ಗದಿಗಿ ಇನ್ನು ಕೆಲಸ ಮಾಡಬೇಕು ಈ ಸಮಾಜಕ್ಕೆ ಅಂತ ಬೇಡಿರ್ತಕ್ಕಂಥ ಭಕ್ತರಿಗೆ ವರವನ್ನ ನೀಡಬೇಕಾದ್ರೆ ನಾವೆಲ್ಲ ಅನುಷ್ಠಾನ, ಜಪ, ತಪಸ್ಸು, ಹಠಯೋಗಗಳನ್ನ ಮಾಡ್ಬೇಕಾಗ್ತದೆ. ಆ ನೀಲಕಂಠ ವರ್ ಆ ನೀಲಕಂಠ ವರ್ಣಿ ಅಂತೇಳಿ ಆ ನೀಲಕಂಠ ವರ್ಣಿ ಅಂತೇಳಿ ಒಬ್ರು ಸನ್ಯಾಸಿಗಳು ಅವರು ಒಂಬತ್ತು ವರ್ಷದಲ್ಲೇ ಅವರು ಒಂಬತ್ತು ವರ್ಷದಲ್ಲೇ ಹಿಮಾಲಯ ಪರ್ವತವನ್ನ ಉನ್ನತ ಒಂದು ಶಿಖರವನ್ನು ಏರಿರ್ತಕ್ಕಂಥ ವ್ಯಕ್ತಿ. ನಾನು ಮೈನಸ್ ಡಿಗ್ರಿ ಒಳಗೆ ನಾನು ನಲವತ್ತೊಂದು ದಿನಗಳ ಕಾಲ ಅನುಷ್ಠಾನ ಮಾಡಿದ್ದೆ. ನನ್ನ ನಂತರ ವಿಡಿಯೋ ವಿಡಿಯೋ ಕ್ಲಿಪ್ ಫೋಟೋಸ್ ಎಲ್ಲ ಇದಾವೆ ಮೈನಸ್ ಇನ್ ಒಳಗೆ. ನಾನು ಅವಾಗ ಸ್ವಾಮಿಗಳು ಇಲ್ಲೇ ನಮ್ಮ ಉಡುಪಿ ಜಿಲ್ಲೆಯವರು ತೇಜಾವರ ಶ್ರೀಗಳ ಶಿಷ್ಯಂದ್ರವರು ಸುಭದ್ರ ಅಂತ ಹೇಳಿ, ಅವ್ರು ಇಲ್ಲಿ ಮೂಲ ಹೆಸರು ಸುಭದ್ರ. ಅಲ್ಲಿ ತಪೋವನ ಮಾತಾಜಿ ತಪೋವನ ಮಾತಾಜಿ ಅಂತಾರಲ್ಲಿ, ಎಲ್ಲಿ ಹಿಮಾ ಹಿಮಾಚಲ ಪ್ರದೇಶ, ಈಗ ಹರಿದ್ವಾರದಲ್ಲಿ ಅವ್ರ ಲಿಂಗೈಕ್ಯ ಸಮಾಧಿಯಾಗಿದೆ. ಅವರು ಯಾರಿಗೂ ಕೂಡ ದರ್ಶನವನ್ನ ಆಶೀರ್ವಾದವನ್ನ ದಯಪಾಲಿಸಿದ್ದಿಲ್ಲ ತಪೋವನ ಮಾತಾಜಿಯವರು. ಸುಭದ್ರ ಅವರು ಒಂಬತ್ತು ವರ್ಷ ಒಂದೇ ಗುಹೆಯಲ್ಲಿ ಕುತ್ಕೊಂಡು ಅನುಷ್ಠಾನಗೈದಿರ್ತಕ್ಕಂಥವ್ರು. ಅದನ್ನ ನಮ್ಮ ಕನ್ನಡ ನಾಡಿಗೆ ಪರಿಚಯ ಮಾಡಬೇಕಂತೇಳಿ ನಮ್ಮ ಪಂಚಮಶಾಲಿ ಜಗದ್ಗುರುಗಳ ಪೀಠದ ವಚನಾನಂದ ಮಹಾಸ್ವಾಮಿಗಳು ತಪೋವನ ಮಾತಾಜಿಯವರ ದರ್ಶನವನ್ನ ಪಡೆದು ಇಡೀ ಕನ್ನಡ ಇದಕ್ಕೆ ಟಿವಿ ನೈನ್ ಒಳಗೆ ವಿಶೇಷ ಕಾರ್ಯಕ್ರಮವಾಗಿ ಒಳಗೊಂಡು ಆ ತಪೋವನ ಮಾತಾಜಿಯವರ ಸೇವಾವನ್ನು ನಾನು ಒಂದು ಒಂದೂವರೆ ತಿಂಗಳ ಮಾಡಿದ್ದೇನೆ. ಆ ತಪೋವನ ಮಾತಾಜಿಯವರು ನಾವು ಅಲ್ಲಿದ್ದಾಗ ಸ್ವಾಮಿಗಳ ಕ್ಲೈಮೇಟ್ ಬಹಳ, ಹವಾಮಾನ ಬಹಳ ಪರಿಸ್ಥಿತಿ ಹದಗೆಟ್ಟತಿ, ಹೋಗ್ಬ್ಯಾಡ್ರಿ ನೀವು ಅಂತೇಳಿ ಅಂತಿದ್ರು. ಅವರ ಬದುಕೊಂದ್ ಒಂದು ಬದುಕೋದು ಒಂದು ದಿನ ಇದೆ, ಹೋಗೋದು ಒಂದು ದಿನ ಇದೆ. ಬದುಕೋದ್ರ ಮತ್ತೆ ನಾವ್ ಏನನ್ನ ಮಾಡ್ತೀವಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಆ ತಪೋವನ ಮಾತಾಜಿಯವರ ಮಾತನ್ನು ಕೂಡ ನಾ ಮೀರಿ ಗೋಮುಖಕ್ಕೆ ಅನುಷ್ಠಾನಕ್ಕೆ ಹೊರಟೆ ನಾನು. ಅಂದ ಅಂದ್ರೆ ಗಂಗಾ ನದಿ ಉಗಮ ಸ್ಥಾನ ಗೋಮುಖ ಅನುಷ್ಠಾನಕ್ಕೆ ಹೊರಡ ಹೊರಡದಾಗ ಆ ತಪೋವನ ಮಾತಾಜಿಯವರು ನೀವು ಒಂದು ತಿಂಗಳ ಅನುಷ್ಠಾನ ಹಿಮದ ನಾನು ಹಿಮವನ್ನ ಮುಚ್ಚಿ ನಾನು ಒಂದು ಆ ಅನುಷ್ಠಾನವನ್ನು ಮುಗಿಸ್ಕೊಂಡು ಬಂದ ಮೌನ ಅನುಷ್ಠಾನಕ್ಕಿದ್ದೆ. ಎಲ್ಲ ಕೃಷ್ಣಾಪುರ ಮಠದಲ್ಲಿ. ಮಠ ಬಹಳ ಚಿಕ್ಕದಿತ್ತು, ಒಂದೇ ರೂಮ್ ಇತ್ತು. ನಮ್ಮ ದಿಂಗಾಲೇಶ್ವರ ಮಹಾ ಪೂಜ್ಯರು ಜಗದ್ಗುರುಗಳು ಅಲ್ಲೇ ದಯಮಾಡಿಸಿದ್ರು ಫಸ್ಟ್ ಅನುಷ್ಠಾನಕ್ಕೆ ನಂದು ಮೌನ ಅನುಷ್ಠಾನ ಮೊದಲು ಅಲ್ರಿ ಸಣ್ಣ ರೂಮಿನೊಳಗ. ತದನಂತರ ಎರಡು ಮೂರು ವರ್ಷ ಆಗಿ ಸ್ವಲ್ಪ ಮಠ ಬೆಳೆದಿಂತ್ರ ಸಿರಹಟ್ಟಿ ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಆ ಮಠ ಬೆಳೆದಿದ್ದ ನಂತರ ಮಠವನ್ನ ಕಟ್ಟಡ ಪ್ರಾರಂಭ ಆದ ನಂತರ ನನ್ನ ಪಟ್ಟಾಧಿಕಾರ ಆಯ್ತು. ಇಲ್ಲಿಗೆ ನಾಲ್ಕು ವರ್ಷ ಆಯ್ತು ನನ್ನ ಪಟ್ಟಾಧಿಕಾರ ಆಗಿ. ಈ ಸಮಾಜಕ್ಕೆ ಸೇವಾಲಾಲ ಮಹಾರಾಜರು ಮತ್ತು ಶಿರಹಟ್ಟಿ ಜಗದ್ಗುರುಗಳು ಮತ್ತು ಸಿದ್ದರಾಮೇಶ್ವರ ಮತ್ತು ಇಲ್ಲಿ ಪೀಠಾಧಿಪತಿಯಾಗಿರ್ತಕ್ಕಂಥ ನಮ್ಮ ಗಿರಿಶಾಂತ ಮಹಾವೀರ ಸ್ವಾಮಿಗಳು. ಈ ಕ್ಷೇತ್ರ ಬಹಳ ಸುಂದರವಾಗಿದೆ. ಈ ಕ್ಷೇತ್ರ ಇನ್ನೂ ಬಹಳಷ್ಟು ಬೆಳೀತಿದೆ. ಈ ಕ್ಷೇತ್ರಕ್ಕೆ ವರ್ಷಕ್ಕೆ ನನ್ನ ಜೀವ ಇರೋವರೆಗಿನ ವರ್ಷಕ್ಕೆ ಒಂದು ದಿನ ಕುಂತ ಅನುಷ್ಠಾನವನ್ನ ಮಾಡ್ತೀನಿ. ಏನ ಆಯ್ತು ಅಂದ್ರೆ ನಾನು ಅದನ್ನ ಹೇಳಬಾರ್ದು, ನೀವು ಅದನ್ನ ಕೇಳಬಾರ್ದು. ನಾನು ಅದನ್ನ ಹೇಳಬಾರ್ದು, ನೀವು ಅದನ್ನ ಕೇಳಬಾರ್ದು. ಅಲ್ಲಿ ಒಳಗ್ ನಡೀತಕ್ಕಂಥ ಸ್ವಾಮಿಗಳು ಏನಪ್ಪಾ ಒಳಗಿದ್ರು, ಹೇಗಿದ್ರು, ಏನ್ ಮಾಡ್ತಾ ಇದ್ರು, ಯಾರು ಪ್ರಸಾದ ತಂದು ಕೊಟ್ಟಿದ್ರು ಅನ್ನೋ ಕುತೂಹಲ ತಮಗೆಲ್ಲರಿಗೂ ಇರ್ತದೆ. ಅದನ್ನು ನೀವು ಕೇಳಬಾರ್ದು, ನಾನು ಅದನ್ನು ಹೇಳಬಾರ್ದು. ಅಂದ್ರೆ ನಾನು ಅನುಷ್ಠಾನವನ್ನ ಗೈಯುವಾಗ ಎರಡು ದಿನ ನನಗೆ ಎಚ್ಚರ ಇದೆ, ಮೂರನೇ ದಿನಕ್ಕೆ ನನ್ನ ಮಸ್ತಕದ ಮೇಲೆ ಬಂದು ಯಡಿಯೂ ಯಡಿಯೂರ ಸಿದ್ಧಲಿಂಗೇಶ್ವರರು ಬಂದು ನನ್ನ ನನ್ನ ಮಸ್ತಕದ ಮೇಲೆ ಕೈಯನ್ನು ಹಸ್ತವನ್ನು ಇಟ್ರು. ಹಂಗಾಗಿ ಈಗ ಪೂಜ್ಯರಿಗೆ ಹೇಳಿದೆ ನಾನು, ನಾವು ಎಷ್ಟೊತ್ತಿದ್ರು ಇವತ್ತು ಯಡಿಯೂರಿಗೆ ಹೋಗ್ಬೇಕ್ರಿ ಬುದ್ಧಿ ಅಂತೇಳಿ ಅಂತ. ಯಡಿಯೂರು ಕಡ್ತೂರ್ ಗದಿಗೆ ನಾವು ದರ್ಶನವನ್ನ ಪಡಿಬೇಕು ಅಂತೇಳಿ ಪೂಜ್ಯರಿಗೆ ಹೇಳಿದೆ ನಾನು. ಪಡೆದಾಗಿಲ್ಲದ್ರು ಆ ಬಡ್ನಿಯರು ಯಾರೋ ಒಬ್ರು ರುದ್ರರು ಇಲ್ಲಿ ಎಲ್ಲೇ ಬಂದಿರ್ಬೋದು, ನನಗೆ ಗೊತ್ತಿಲ್ಲ. ಅವರು ಸಂಕಟಿ ಪ್ರಸಾದವನ್ನು ಫಸ್ಟ್ ನೈವೇದ್ಯ ಮಾಡ್ತೀನಂತ ಸಂಕಲ್ಪವನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಎಲ್ಲೇ ಇದಾರ ಬಡ್ನಿಯರು, ಬಡ್ನಿಯ ಒಬ್ರು ಅಜ್ಜರು ಸಾದ್ರ ಲಿಂಗಾಯತರ ಪಕ್ಕಿಯವರು ಬಡ್ನಿಯವರು ಸಂಕಟಿ ಪ್ರಸಾದವನ್ನ ಮಾಡ್ತೇನೆ ಅಂತೇಳಿ ಅವ್ರು ಸಂಕಲ್ಪವನ್ನ ಮಾಡ್ಕೊಂಡಿದಾರ. ನಾನು ಅವರು ತರೋವರೆಗೇನು ಕೂಡ ಪ್ರಸಾದಕ್ಕಾಗಿನ ಕಾಯ್ತಾ ಇರ್ತೇನೆ. ಯಾಕ್ರಿ ಅಂದ್ರ ಈಗ ಮೂರ್ ನಾಲ್ಕು ದಿನದ ಹಿಂದೆ ಬಂದು ಸಂಕಲ್ಪವನ್ನ ಮಾಡ್ಕೊಂಡಿದಾರ ಅವ್ರು. ಮತ್ತು ಭಜನೆಗಳನ್ನು ತರ್ತೀನಿ ಅಂತೇಳಿ ಹೋಗಿ ಹೇಳಿ ಹೋಗಿದಾರ ಅವ್ರು.
ತಂದಿದ್ದೀರಿ ಅಜ್ಜ, ಬಂದಿದ್ರಿ ರಾತ್ರಿ.
ಆ ಅಜ್ಜಾರ್ ಎಲ್ಲದಾರ್ರಿ? ಅವ್ರ ಮನೆಯಲ್ಲಿ ಕುತ್ಕೊಂಡು ನಾನು ಫಸ್ಟು ಫಸ್ಟ್ ಕುಮಾರ ಮಹಾರಾಜರಿಗೆ ಸಂಕಟಿ ಮತ್ತು ಸಾರನ್ನ ಪ್ರಸಾದವನ್ನು ಕೊಡ್ತೇನೆ ಅಂತೇಳಿ ಸಂಕಲ್ಪವನ್ನು ಮಾಡ್ಕೊಂಡಾರ. ಆ ಜ್ಞಾನದೊಳಗಿದ್ದಾಗ ನನ್ನ ಕಿವಿಗೆ ಬಂದು ಹೇಳ್ತಾ ಇತ್ತು, ನಿನಗಾಗಿಲ್ಲ ಸಂಕಟಿ ಪ್ರಸಾದ ಕಾಯ್ತಾ ಇರ್ತದೆ. ಎರಡನೇದ್ದು, ಈ ಊರಿಗೆ ಬಹಳ ದೊಡ್ಡ ಗಂಡಾಂತರ ಆಗ್ತಿತ್ತು. ಈಗ ಎರಡು ದಿನದ ಹಿಂದೆ ಏನು ಗಂಡಾಂತರ ಆಗ್ತಿತ್ತಂದ್ರೆ ಒಂದು ಆಟೋ ಪಲ್ಟಿಯಲ್ಲಿ ಸ್ಪಾಟ್ಗೆ ನಾಲ್ಕೈದು ಜನ ಸಾಯ್ಬೇಕಾಗಿತ್ತು. ಅದು ನನಗ್ ಒಳಗ್ ಬಂದು ಹೇಳ್ತು, ಅಲ್ಲಿ ಜನ ಸಾಯಕುಂತ್ರ ನಿನ್ ಅನುಷ್ಠಾನ ಭಂಗ ಆಗ್ತತೆ, ಅದಕ್ಕೆ ತಡೆಗಟ್ಟು. ಅದನ್ನು ಕೂಡ ನಾ ಸಂಕಲ್ಪ ಮಾಡಿ ಮಾಡಿದೆ. ಆಟೋ ಪಲ್ಟಿ ಆಯ್ತು, ಸ್ವಲ್ಪ ಮಂಡಿಗಳನ್ನ ಕೈಗಳನ್ನ ಕೆತ್ಕೊಂಡಿದ್ದೆ. ಆಗೇತೇನ್ರಿಪ್ಪ ಇಲ್ಲಿ ಮುಸ್ಲಿಂ ಪಕ್ಕಿ ಆಟೋ ಅದು ಅದು ಪಲ್ಟಿ ಆಯ್ತು. ಆ ಸಂಕಲ್ಪ ನಾನು ಜ್ಞಾನಕ್ಕೂ ಕುಂತಾಗ ನನ್ನ ಕಿವಿಗ್ ಗೋಚರ ಆಗ್ತಿತ್ತವೆಲ್ಲ. ಆ ಗೋಚರ ಆದಾಗ ಊರಾಗ ಏನಾರ ಸತ್ರ ಅಂದ್ರೆ ನನ್ನ ಅನುಷ್ಠಾನ ಭಂಗಗೊಳ್ತತೆ ಅನ್ನೋದು ಒಂದು ಜ್ಞಾನ ಆ ಪರಮಾತ್ಮನಲ್ಲಿ ಸಂಕಲ್ಪವನ್ನ ಮಾಡಿಕೊಂಡು ಇಲ್ಲೆಲ್ಲ ಪರಮ ಪೂಜ್ಯರು ಬಂದು ಈ ತಪೋವನದ ಈ ತಪೋ ಕ್ಷೇತ್ರದೊಳಗೆ ಗವಿಸಿದ್ದೇಶ್ವರನ ಆಶೀರ್ವಾದ ತಮ್ಮೆಲ್ಲ ಈ ನಾಡಿಗೆ ಭರಿಸಲಿ. ಕಾಲಕ್ ತಕ್ಕಂಗ ಮಳೆ, ಮಳಕ್ ತಕ್ಕಂಗ ಬೆಲೆ, ಬೆಲೆಕ್ ತಕ್ಕಂಗ ಪೀಕನ್ನು ಕರುಣಿಸ್ಲಿ ಗವಿಸಿದ್ದೇಶ್ವರನ್ ಸಂತ ಸೇವಾಲಾಲ್ ಮಹಾರಾಜರಲ್ಲಿ ಸಂಕಲ್ಪವನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಓಂ ಶಾಂತಿ.
ಅಂಡ ಬ್ರಹ್ಮಾಂಡ ಕೋಟಿ ಅಖಿಲ ಪರಿಪಾಲನಾ ಪೂರಣ.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಹಠಯೋಗಿಗಳು ಲೋಕದ ಒಳಿತಿಗಾಗಿ, ಲೋಕದ ಕಲ್ಯಾಣಕ್ಕಾಗಿ ಇಂಥ ತಪಸ್ಸುಗಳು ಮಾಡ್ತಾ ಇರಲಿ ಅಂಥೇಳಿ Gornews ಕಡೆಯಿಂದ ನಮ್ಮ ಕೋರಿಕೆ. ಮತ್ತೆ ಹೊಸ ಸುದ್ದಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.